Hello everyone, welcome back to my channel Shrestha Kannada vlogs. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನಾನು ಆಲ್ರೆಡಿ ಪ್ರೀವಿಯಸ್ ವ್ಲಾಗಲ್ಲಿ ಮೆನ್ಷನ್ ಮಾಡ್ದಂಗೆ ನಾನು ಹೊಸಗೆ ಶಾಸ್ತ್ರ ಇರೋದ್ರಿಂದ ಅಲ್ಲೇ ಅಮ್ಮ ಮನೇಲೇ ಆಲ್ಟ್ ಆಗಿದ್ದೆ, ತುಂಬ ಲೇಟ್ ಆಗೋಯಿತು ಅಂತ. ಸೊ ಅದಕ್ಕೆ ಇವತ್ತು ಮಕ್ಕಳಿಗೆಲ್ಲ ಸ್ಕೂಲ್ ಇದೆ ಅಂತ ಅಮ್ಮ ಮನೆಯಿಂದ ರಿಟರ್ನ್ ಬೆಳಗ್ಗೆನೇ ಬಂದುಬಿಟ್ಟಿದ್ದೀನಿ. ಬಟ್ ನಾನು ಬರೋಷ್ಟರಲ್ಲೇ ಅಮ್ಮ ಎಲ್ಲ ಪ್ಯಾಕ್ ಮಾಡಿ ಇಟ್ಬಿಟ್ಟಿದ್ರು. ಅಂದರೆ ಮಕ್ಕಳಿಗೆ ಬಾಕ್ಸ್ಗೆ ಸಾಂಬಾರು, ಅನ್ನ, ಪಲ್ಯ ಎಲ್ಲ. ಬಟ್ ಮಕ್ಕಳು ನನಗೆ ರೈಸ್ ಸಾಂಬಾರು ಬೇಡ ಅಂದರು. ಅದಕ್ಕೆ ಮನೆಗೆ ಬಂದ ತಕ್ಷಣವೇ ಒಂಚೂರು ಇಡ್ಲಿ ಅದೇ ಸಾಂಬಾರಿಗೆ ಮಾಡಿ ಅವ್ರಿಗೆ ಬಾಕ್ಸ್ಗೆ ಹಾಕಿ ಕಳಿಸ್ದೆ. ಸೊ ಇವತ್ತು ಅಡುಗೆ ಮಾಡೋವಂಥದ್ದೆಲ್ಲ ಏನೂ ಇರಲ್ಲ, ಯಾಕಂದರೆ ಅಮ್ಮನೇ ಎಲ್ಲ ಪ್ಯಾಕ್ ಮಾಡಿ ಕಳಿಸ್ಬಿಟ್ಟಿದ್ದಾರೆ. ಸೊ ಇವತ್ತು ಜಸ್ಟ್ ಆಫೀಸ್ ಕೆಲಸ ಮುಗಿಸ್ಕೊಂಡ್ರೆ ಮತ್ತೆ ಸಂಜೆ ಅರ್ಶಿನ ಶಾಸ್ತ್ರ ಇದೆ, ಅಂದರೆ ತಲೆ ಅರ್ಶಿನ ಅಂತ ಇಡ್ತಾರಲ್ವ, ಅದು ಸಂಜೆ ಇರೋದ್ರಿಂದ ಇವಾಗ ಮಕ್ಕಳಿಗೆಲ್ಲ ಹೋಮ್ವರ್ಕ್ಸು ಮತ್ತು ಸ್ಲಿಪ್ ಟೆಸ್ಟ್ಗೆ ಏನೇನು ಪ್ರಿಪ್ರೇಷನ್ ಎಲ್ಲ ಮಾಡಬೇಕಲ್ವ ನೆಕ್ಸ್ಟ್ ಡೇ ಸ್ಕೂಲ್ಗೆ, ಅದನ್ನೆಲ್ಲ ಮಾಡಿಬಿಡಿ, ಸೊ that ನೀವು ಅಲ್ಲೋಗಿ ಎಂಜಾಯ್ ಮಾಡ್ಬೋದು ಅಂದಿದ್ದಕ್ಕೆ ಬೇಗನೆ ಎಲ್ಲ ಹೋಮ್ವರ್ಕ್ಸ್ ಎಲ್ಲ ಮುಗಿಸಿದ್ರು. ಸೊ ಇವಾಗ ಸಂಜೆ ಫಂಕ್ಷನ್ಗೆ ಮಾವ ಮನೆಗೆ ಬಂದಿದ್ದೀವಿ. ಸೊ ಇವಾಗ ಏನು ಕಾಣಿಸ್ತಾ ಇದೆಯಲ್ಲ ಇಲ್ಲೆಲ್ಲ ಬ್ಯಾಕ್ ಡ್ರಾಪ್ ಡೆಕೋರೇಷನ್ನು ಇದೆಲ್ಲ ನಾನೇ ಮಾಡಿದ್ದು. ಅಂದರೆ ಸಿಂಪಲ್ಲಾಗಿ ಕೂಡ್ಸೋದಕ್ಕಿಂತ ಈ ಥರ ಬ್ಯಾಕಲ್ಲಿ ಈ ಥರ ಒಂದು ಡೆಕೋರೇಷನ್ ಮಾಡಿ ಕೂಡ್ಸಿದ್ರೆ ಚೆನ್ನಾಗಿರುತ್ತೆ ಅಂತ. ಆ ಹೊಸಗೆ ಶಾಸ್ತ್ರಕ್ಕೆ ಏನು ಯೂಸ್ ಮಾಡಿದ್ನಲ್ಲ ಫ್ಲವರ್ಸು, ಅದು ರೆಗ್ಯುಲರಾಗಿ ಹಾಕಿದ್ದೆ ಸ್ಕ್ವೇರ್ ಶೇಪಲ್ಲಿ. ಈ ಸಲ ರೌಂಡ್ ಶೇಪಲ್ಲಿ ಈ ಥರ ಹಾಕಿದ್ದೀನಿ. ಯಾವ ರೀತಿ ಇದೆ ಈ ಒಂದು ಡೆಕೋರೇಷನ್ನು, ಚೆನ್ನಾಗಿದೆಯಾ ಅಂತ ನನಗೆ ಕಮೆಂಟ್ಸಲ್ಲಿ ತಿಳಿಸ್ಕೊಡಿ. ಸಿಂಪಲ್ಲಾಗಿ ಒಂದು ಸ್ವಲ್ಪ ಎಲೆಗೆಂಟಾಗಿ ಕಾಣಿಸ್ತಾಯಿತ್ತು. ಆ್ಯಕ್ಚುಲಿ ಫೋಟೋಗ್ರಾಫರ್ಸ್ ಫೋಟೋಸ್ ಹಿಡ್ದಿರೋದೆಲ್ಲ ತೋರಿಸಿದ್ರೆ ತುಂಬಾ ಚೆನ್ನಾಗಿ ಬಂದಿದೆ. ಆ್ಯಕ್ಚುಲಿ ಅವರು ಒಂಥರ ಎಫೆಕ್ಟ್ಸ್ ಎಲ್ಲ ಕೊಟ್ಟು ಫೋಟೋಸ್ ಹಿಡ್ದಿರೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ವಿಡಿಯೋಸ್ ಎಲ್ಲ. ಸೊ ಇವಾಗ ನಾವು ಸ್ವಲ್ಪ ಫೋಟೋಸ್ ಎಲ್ಲ ತೊಗೊಂಡು ನೆಕ್ಸ್ಟು ಇನ್ನು ಹಳದಿ ಶಾಸ್ತ್ರ ಆಗಿರೋದ್ರಿಂದ ಸ್ವಲ್ಪ ಎಲ್ಲೋ ಕಾಸ್ಟ್ಯೂಮ್ಸಲ್ಲಿ ಎಲ್ಲರನ್ನೂ ಬನ್ನಿ ಅಂತ ಹೇಳಿದ್ದೀನಿ. ಎಲ್ಲರೂ ಬಂದಿದ್ದಾರೆ, ನಾನು ಮಾತ್ರ ಇನ್ನೂ ಆ ಡೆಕೋರೇಷನ್ ಮಾಡ್ಕೊಂಡು ರೆಡಿ ಆಗಿಲ್ಲ. ಸೊ ಮನೆಯಿಂದ ಬರಬೇಕಾದ್ರೆ ಯೆಲ್ಲೋ ಕಲರ್ ಸ್ಯಾರಿ ಎಲ್ಲ ತರೋದು ಮರ್ತುಬಿಟ್ಟಿದ್ದೆ. ಸೊ ಅಮ್ಮದ ಎಲ್ಲ ಉಟ್ಕೊಂಡು ರೆಡಿಯಾಗಿ ಬಂದೆ. ಸೊ ಇವತ್ತು ಚಪ್ರ ಹಾಕಿರೋದ್ರಿಂದ ಚಪ್ರದ ಕೆಳಗೆ ಮಂಗಳ ಸ್ನಾನ ಅಂತ ಮಾಡಿಸ್ತಾರೆ. ಅಂದರೆ ಮೂರು ಒಂದು ಬಿಂದಿಗೆಗಳಲ್ಲಿ ನೀರಿಟ್ಟು ಅದ್ರ ಮೇಲೆ ಒಂದರಲ್ಲಿ ಆಯಿಲ್ ಹರಳೆಣ್ಣೆ ಇಟ್ಟು, ಇನ್ನೊಂದರಲ್ಲಿ ಸೀಗೆಕಾಯಿ, ಇನ್ನೊಂದರಲ್ಲಿ ಹಾಲು, ಈ ಮೂರು ಪದಾರ್ಥಗಳನ್ನ ತಲೆ ಮೇಲೆ ಹಾಕಿ ಮಂಗಳ ಸ್ನಾನ ಅಂತ ಮಾಡಿಸ್ತಾರೆ. ಇದೊಂದು ಪ್ರೀ ವೆಡ್ಡಿಂಗ್ ರಿಚುವಲ್ ಅಂತಲೇ ಹೇಳ್ಬೋದು. ತುಂಬ ಕಡೆ ಇದು ಶಾಸ್ತ್ರ ಇರುತ್ತೆ. ಸೊ ಈ ಒಂದು ಶಾಸ್ತ್ರಕ್ಕಂತೂ ತುಂಬಾ ಪ್ರಾಮುಖ್ಯತೆ ಇದೆ. ಇದು ಮಾಡೋದ್ರಿಂದ ಏನು ಬೆನಿಫಿಟ್ಸು ಅನ್ನೋದು ಈ ಒಂದು ವ್ಲಾಗಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈ ಒಂದು ಮಂಗಳ ಸ್ನಾನ ಅನ್ನೋದು ಇವಾಗ ಬರೀ ಹುಡುಗಿಗಷ್ಟೇ ಮಾಡಿಸ್ತಾ ಇದ್ದೀವಲ್ಲ, ಆ್ಯಕ್ಚುಲಿ ಇನ್ನೇನು ಮುಹೂರ್ತ ಇದೆ ಅನ್ನೋ ಟೈಮಲ್ಲಿ ಮುಹೂರ್ತದ ಮುಂಚೆ ಇಬ್ಬರನ್ನೂ ಕೂಡಿಸಿ, ವಧು ವರರನ್ನ ಕೂಡಿಸಿ ಸಹ ಮಂಗಳ ಸ್ನಾನ ಮಾಡಿಸ್ತಾರೆ. ಇದೇ ಪ್ರೊಸೀಜರ್ ಇರುತ್ತೆ, ಬಟ್ ಅವಾಗ ಹುಡುಗ ಹುಡುಗಿನ ಜೊತೇಲಿ ಕೂಡಿಸಿ ಮಾಡಿಸ್ತಾರೆ. ಸೊ ಯೂಶ್ವಲಿ ಈ ಒಂದು ಮಂಗಳ ಸ್ನಾನಕ್ಕೆ ಯೂಸ್ ಮಾಡುವಂಥ ಪದಾರ್ಥಗಳು ಅವ್ರ ದ್ರವ್ಯಗಳು ಏನಂದರೆ ಹಾಲು, ಎಣ್ಣೆ ಮತ್ತು ಸೀಗೆಕಾಯಿ. ಸೊ ಈ ಮೂರೂ ಆ್ಯಕ್ಚುಲಿ ಸೈಂಟಿಫಿಕ್ ಆಗಿ ಸಹ ತುಂಬಾ ಒಳ್ಳೆಯದು ಯಾವುದೇ ಒಂದು ರಿಚುವಲ್ಗಾಗಲಿ. ಈ ಒಂದು ಮಂಗಳ ಸ್ನಾನ ಮಾಡಿಸುವಂಥ ಫಸ್ಟ್ ರೀಸನ್ ಏನಂದರೆ ಶುದ್ಧೀಕರಣ ಅಂತ, ಇಲ್ಲಾಂದರೆ ಪವಿತ್ರೀಕರಣ ಅಂತ. ಸೊ ಯಾವುದೇ ಒಂದು ವಧು ಆಗಲಿ ವರ ಆಗಲಿ ಮದುವೆಗೆ ಮುಂಚೆ ಅವರು ಮಾನಸಿಕವಾಗಲಿ ದೈಹಿಕವಾಗಲಿ ಶುದ್ಧವಾಗಬೇಕು ಅನ್ನೋ ಒಂದು ನಂಬಿಕೆ ಇದೆ. ಸೊ ಅದಕ್ಕೆ ಪ್ರೀ ಪ್ರಿಪ್ರೇಷನ್ ಅನ್ನೋ ಥರ ಈ ಒಂದು ಎಣ್ಣೆ ಆಗಲಿ ಸೀಗೆಕಾಯಿ ಆಗಲಿ ಯೂಸ್ ಮಾಡಿ ಈ ಒಂದು ಶುದ್ಧೀಕರಣ ಮಾಡ್ತಾರೆ, ಅಂದರೆ ಪವಿತ್ರವಾಗಿರಲಿ ಅಂತ. ಸೊ ನಮಗೆ ಎಣ್ಣೆ ಬಗ್ಗೆ ಗೊತ್ತೇ ಇದೆ. ಇವಾಗ ಚಿಕ್ಕ ಮಕ್ಕಳು ಹುಟ್ಟಿದಾಗ ಸಹ ಆಯಿಲ್ ಮಸಾಜ್ ಮಾಡ್ತೀವಿ, ಯಾಕಂದರೆ ಅವ್ರಿಗೆ ಅದೊಂದು ರಿಲ್ಯಾಕ್ಸೇಷನ್ ಸಿಗುತ್ತೆ, ಬೇಗ ಚೆನ್ನಾಗಿ ನಿದ್ದೆ ಮಾಡ್ತಾರೆ ಅಂತ. ಅದೇ ರೀತಿ ಎಣ್ಣೆ ಸ್ನಾನ ಮಾಡಿಸೋದ್ರಿಂದ ವಧುವರರಿಗೆ ಅವ್ರಿಗೆ ತುಂಬಾ ಈ ಒಂದು ಮದುವೆ ಅನ್ನೋಷ್ಟರಲ್ಲೇ ಟೆನ್ಷನು ಇಂಥದ್ದೆಲ್ಲ ಇರುತ್ತೆ. ಎಸ್ಪೆಷಲಿ ಹೆಣ್ಮಕ್ಳಿಗೆ ಮದುವೆ ಅನ್ನೋಷ್ಟರಲ್ಲೇ ಎಷ್ಟು ಖುಷಿ ಆಗ್ತೀವೋ ಅಷ್ಟೇ ಒಂದು ಕಡೆ ಎಲ್ಲೋ ಒಂದು ಕಡೆ ಭಯನೂ ಇರುತ್ತೆ. ಹೊಸ ಮನೆಗೆ ಹೋಗ್ತೀವಿ, ಅಲ್ಲಿ ಅಡ್ಜಸ್ಟ್ ಆಗ್ತೀವೋ ಇಲ್ಲೋ, ಈ ಥರ ತುಂಬಾ ಕ್ವಶನ್ಸ್ ಇರುತ್ತೆ. ಸೊ ಈ ಎಲ್ಲ ಕ್ವಶನ್ಸಲ್ಲಿ ಎಲ್ಲ ಟೆನ್ಷನ್ಸ್ನೆಲ್ಲ ನಿವಾರಣೆ ಮಾಡುವಂಥ ಒಂದು ಶಾಸ್ತ್ರ ಅಂದರೆ ಈ ಒಂದು ಎಣ್ಣೆ ಶಾಸ್ತ್ರ ಅಂತ. ಸೊ ಇದು ಎಣ್ಣೆ ಲೈಕ್ ತಲೆ ಮೇಲೆ ಹಚ್ಚಿ ಸ್ನಾನ ಮಾಡಿಸೋದ್ರಿಂದ ಏನಾಗುತ್ತೆ ಅಂದರೆ ಅವ್ರಿಗೆ ಗೊತ್ತಿಲ್ದಿರ ಇರೋ ಹಂಗೆ ಆ ಒಂದು ಟೆನ್ಷನ್ಸ್ ಎಲ್ಲ ಕಡಿಮೆ ಆಗಿ ಸ್ವಲ್ಪ ರಿಲ್ಯಾಕ್ಸೇಷನ್ ಅನ್ನೋದು ಕೊಡುತ್ತೆ ಬಾಡಿಗೆ. ಸೊ ಅದಕ್ಕೆ ಈ ಒಂದು ರಿಚುವಲು ನಮ್ಮ ಹಿರಿಯರು ಮಾಡಿದ್ದಾರೆ. ಸೈಂಟಿಫಿಕ್ ರೀಸನ್ ಸಹ ಇರುತ್ತೆ. ಮತ್ತು ಈ ಸೀಗೆಕಾಯಿ ಅನ್ನೋದು ಒಂದು ನ್ಯಾಚುರಲ್ ಕ್ಲೆನ್ಸರು. ಇದು ಕೂದಲಿಗಾಗಲಿ ಬಾಡಿಗಾಗಲಿ ತುಂಬಾ ಒಳ್ಳೆಯದು. ಸೊ ಆ ಒಂದು ರೀಸನಿಂದ ಎಣ್ಣೆ ಮತ್ತು ಸೀಗೆಕಾಯಿನ ಯೂಸ್ ಮಾಡಿಕೊಂಡು ಒಂದು ನ್ಯಾಚುರಲ್ ಕ್ಲೆನ್ಸರ್ ಥರ ಯೂಸ್ ಮಾಡ್ತಾರೆ. ಮತ್ತು ಇನ್ನೊಂದು ಹಾಲು. ಹಾಲು ಯಾರಿಗೂ ಗೊತ್ತಿರಲ್ಲ ಹೇಳಿ, ಎಲ್ಲ ಶುಭ ಕಾರ್ಯಗಳಲ್ಲೂ ತುಂಬಾ ಒಂದು ಪ್ಯೂರಿಫಿಕೇಷನ್ಗೋಸ್ಕರ ಯೂಸ್ ಮಾಡುವಂಥ ಒಂದು ದ್ರವ್ಯ ಅಂದರೆ ಅದು ಹಾಲು. ಮತ್ತು ಈ ಹಾಲನ್ನು ತುಂಬಾ ಸ್ಕಿನ್ ಕೇರ್ ರೂಟೀನ್ಸಲ್ಲಿ ಸಹ ನಾವು ಯೂಸ್ ಮಾಡ್ತೀವಿ, ನ್ಯಾಚುರಲ್ ಸ್ಕಿನ್ ಕೇರ್ ರೂಟೀನ್ಸಲ್ಲಿ. ಸೊ ಇದೊಂದು ರೀಸನ್ನು, ಪ್ಯೂರಿಫಿಕೇಷನ್ಗೆ ಅದು ಸಿಂಬಲ್ ಆಗಿರೋದ್ರಿಂದ ಹಾಲು ಹಾಕಿ ಸ್ನಾನ ಮಾಡಿಸೋದ್ರಿಂದ ಅದು ಒಂದು ನ್ಯಾಚುರಲ್ ಸ್ಕಿನ್ ಕೇರ್ ಥರ ಇರುತ್ತೆ ಅನ್ನೋ ಒಂದು ಪದ್ಧತಿ ಬಂತು. ಸೊ ಈ ಮಂಗಳ ಸ್ನಾನ ಮಾಡೋದ್ರ ಹಿಂದಿನ ಹಿನ್ನೆಲೆ ಗೊತ್ತಾಯ್ತಲ್ಲ. ಫಸ್ಟದು ಬಂದು ಶುದ್ಧೀಕರಣ ಅನ್ನೋ ಒಂದು ಪ್ರೋಸೆಸ್ ಆಗುತ್ತೆ. ಸೆಕೆಂಡ್ ಒನ್ ಬಂದು ನಮಗೆ ನ್ಯಾಚುರಲ್ ಒಂದು ಸ್ಕಿನ್ ಕೇರ್ ರೂಟೀನ್ ಥರ ಅದೇನಾಗುತ್ತೆ, ಸೌಂದರ್ಯ ಹೆಚ್ಚಿಸುತ್ತೆ ಮತ್ತು ಒಂದು ತ್ವಚೆಯ ಕಾಂತಿ ಸಹ ಹೆಚ್ಚಿಸುತ್ತೆ. ಸೊ ಇದು ಸೆಕೆಂಡ್ ಪಾಯಿಂಟ್. ಅಂದರೆ ತರ್ಡು ತುಂಬಾ ಇಂಪಾರ್ಟೆಂಟು, ಈ ದುಷ್ಟ ಶಕ್ತಿಗಳನ್ನ ನಿವಾರಣೆ ಮಾಡುತ್ತೆ. ಇವಾಗ ಯಾವುದೇ ಒಂದು ಮದುವೆ ನಡೀತಾ ಇದೆ ಅಂದರೆ ಎಲ್ಲರ ಕಣ್ಣು ಹುಡುಗ ಹುಡುಗಿ ಮೇಲೇ ಇರುತ್ತಲ್ಲ, ಆ ಒಂದು ಕಣ್ಣು ದೃಷ್ಟಿ ಅನ್ನೋದನ್ನು ನೀವು ಹೋಗಿಸ್ಬೇಕಂದ್ರೆ ಈ ಒಂದು ಶಾಸ್ತ್ರ ಅವ್ರ ಪದ್ಧತಿನ ನೀವು ಮಾಡಬೇಕು ಅನ್ನೋ ಒಂದು ಹಿನ್ನೆಲೆ ಇದೆ. ಸೊ ಇದು third point. So last but not least, last point ಏನಂದರೆ ಒಂದು ಹೊಸ ಜೀವನಕ್ಕೆ ಸಂಕೇತ. ಸೊ ಈ ಒಂದು ರಿಚುವಲಿಂದ ಏನಾಗುತ್ತೆ ಹೇಳಿ, ಅದು ಆಗಲಿ ವರ ಆಗಲಿ ಶುದ್ಧರಾಗಿರ್ತಾರೆ ಮತ್ತು ಮದುವೆಗೆ ಸಿದ್ಧರಾಗಿರ್ತಾರೆ. ಇಷ್ಟೇ ಅಲ್ದಿರ ಹೊಸ ಜೀವನಕ್ಕೆ ಇಡೋದಕ್ಕೆ ಯಾವುದೇ ಒಂದು ಟೆನ್ಷನ್ಸ್ ಇಲ್ದಿರ ಪ್ರಿಪೇರ್ ಆಗಿದ್ದಾರೆ ಅನ್ನೋ ಒಂದು ರಿಚುವಲ್ ಇದು. ತುಂಬಾ ಸೈಂಟಿಫಿಕ್ಕಾಗಿ ನೋಡಿದ್ರೆ ಸಹ ತುಂಬ ಬ್ಯೂಟಿಫುಲ್ ರಿಚುವಲ್ ಅಂತಲೇ ಹೇಳ್ಬೋದು. ಸೊ ನಾವು ಯೂಶ್ವಲಿ ಈ ಥರ ಹಳದಿ ಶಾಸ್ತ್ರಕ್ಕೆ ಹೋದಾಗ, ಇಲ್ಲಾಂದರೆ ಈ ಪ್ರೀ ರಿಚುವಲ್ಸ್ ಏನೇನಿರುತ್ತಲ್ಲ ಇದಕ್ಕೆಲ್ಲ ಹೋದಾಗ ನಾವು ಅಂದ್ಕೊಳ್ತೀವಿ, ಏನೋ ಹಿರಿಯರು ಹೇಳ್ಕೊಟ್ಟಿದ್ದಾರೆ, ನಾವು ಜಸ್ಟ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಅಂತ. ಸೊ ನೋ, ಇಲ್ಲ, ಅದ್ರ ಹಿಂದೆ ತುಂಬಾ ಒಂದು ಸೈಂಟಿಫಿಕ್ ರೀಸನ್ಸ್ ಇದೆ. ಅದು ವಧುವರರಿಗೆ ಎಲ್ಲೋ ಒಂದು ಕಡೆ ಹೆಲ್ಪ್ ಆಗುವಂಥ ರಿಚುವಲ್ಸೇ ಆಗಿರುತ್ತೆ. ಸೊ ನಾವು ಆದಷ್ಟು ನಮ್ಮ ಮಕ್ಕಳಿಗೆ ಇದನ್ನು ರೂಢಿ ಮಾಡಬೇಕು ಅಂತ ನಾವು ನೆಕ್ಸ್ಟ್ ನಮ್ಮ ಒಂದು ಲೆಗೆಸಿನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೇಕು ಈ ಪದ್ಧತಿಗಳನ್ನೆಲ್ಲ ಅವ್ರಿಗೂ ಹೇಳ್ಕೊಟ್ಟು. ಸೊ ನೆಕ್ಸ್ಟ್ ಬಂದು ಈ ಕಾಲುಂಗುರ ತೋರಿಸೋದು. ಯೂಶ್ವಲಿ ಇದ್ರ ಹಿಂದೆ ಸಹ ಒಂದು ಸೈಂಟಿಫಿಕ್ ರೀಸನ್ ಇದೆ. ಸೊ ಈ ಕಾಲು ಬೆರಳಲ್ಲಿರುವಂಥ ಒಂದು ನರ್ವು ಹಾರ್ಟ್ಗೆ ಅದು ಕನೆಕ್ಟ್ ಇರುತ್ತೆ ಮತ್ತು ಗರ್ಭಕೋಶಕ್ಕೆ ಕನೆಕ್ಟ್ ಇರುತ್ತೆ. ಸೊ ಈ ಕಾಲುಂಗುರ ಹಾಕೋದ್ರಿಂದ ಏನಾಗುತ್ತೆ ಅಂದರೆ ಭೂಮಿಯಲ್ಲಿ ಇರುವಂಥ ಶಕ್ತಿ ಅದು ಹೀರ್ಕೊಳ್ಳುತ್ತಂತೆ, ಎಸ್ಪೆಷಲಿ ಬೆಳ್ಳಿ. ಸೊ ಬೆಳ್ಳಿ ಕಾಲುಂಗುರ ಧರಿಸೋ ಅಂಥ ರೀಸನ್ ಏನಂದರೆ ನೆಕ್ಸ್ಟು ಅವ್ರಿಗೆ ಸಂತಾನಕ್ಕೆ ಅದು ಯಾವುದೇ ರೀತಿ ಪ್ರಾಬ್ಲಮ್ ಆಗದಿರೇ ಇರಲಿ, ಆ ನರ್ವ್ಗೆ ಅದು ಶಕ್ತಿ ಹೀರ್ಕೊಂಡು ನಮ್ಮ ಬಾಡಿಗೆ ತಂಪು ಕೊಟ್ಟು ನೆಕ್ಸ್ಟು ಈ ಒಂದು ಪ್ರೆಗ್ನೆನ್ಸಿ ಚಾನ್ಸಸ್ ಜಾಸ್ತಿ ಇರುತ್ತೆ ಕಾಲುಂಗುರ ಹಾಕ್ಕೊಂಡಿರೋರ್ಗೆ. ಸೊ ಆ ಒಂದು ರೀಸನಿಂದ ಈ ಒಂದು ಕಾಲುಂಗುರನ ಧರಿಸ್ತಾರೆ. ಅದು ಆ್ಯಕ್ಚುಲಿ ಮೊದಲ ಕಾಲದಲ್ಲೆಲ್ಲ ಸೋದರ ಮಾವಂದರೆ ಜಾಸ್ತಿ ಅಕ್ಕನ ಮಕ್ಕಳನ್ನ ಮದುವೆ ಮಾಡ್ಕೊಳ್ತಾ ಇದ್ರಂತೆ. ಅದಕ್ಕೆ ಸೋದರ ಮಾವನ ಕೈಯಲ್ಲೇ ಇದು ಕಾಲುಂಗುರ ಹಾಕುವಂಥ ಪದ್ಧತಿ ಇದೆ. ಸೊ ಅದು depends, family to family ritual change ಆಗುತ್ತೆ. ಒಬ್ಬೊಬ್ಬರ ಮನೇಲಿ ಮದುವೆ ಆಗುವಂಥ ಹುಡುಗನ ಕೈಯಲ್ಲಿ ಅದನ್ನು ಹಾಕಿಸ್ತಾರೆ, ಒಂದೊಂದು ಮನೆಯಲ್ಲಿ ಸೋದರ ಮಾವನ ಕೈಯಲ್ಲಿ ಹಾಕಿಸ್ತಾರೆ. ಎಂಡ್ ಆಫ್ the day ಅದರದ್ದು ಬೆನಿಫಿಟ್ಸ್ ಸಿಗಬೇಕು ಅಂದರೆ ಅದು ಧರಿಸ್ಬೇಕು. ಸೊ ಇದು ಮೂರನೇ ಬೆರಳಲ್ಲಿ ನೀವು ಮದುವೆ ಆಗದಿರೇ ಇರೋರು ಸಹ ಹಾಕ್ಕೋಬೋದು. ಅದು ಹಾಕ್ಕೊಳ್ಳೋದು ರೀಸನ್ ಏನಂದರೆ ನಿಮ್ಗೇನಾದರೂ ಮಂತ್ಲಿ ಪ್ರಾಬ್ಲಮ್ಸ್ ಇರುವಾಗ, ಹೊಟ್ಟೆ ನೋವೆಲ್ಲ ಜಾಸ್ತಿ ಇದ್ದಾಗ ಈ ಬೆಳ್ಳಿ ಕಾಲುಂಗುರ ಥರ್ಡ್ ಬೆರಳಲ್ಲಿ ನೀವು ಹಾಕ್ಕೊಳ್ಳೋದ್ರಿಂದ ಅದು ಕಡಿಮೆ ಆಗುತ್ತೆ ಅನ್ನೋ ಒಂದು ಸಂಕೇತ. ಇವಾಗ ಇದು ಕಂಕಣ ಅನ್ನೋದು ಕಟ್ಸೋ ಅಂಥ ಒಂದು ಶಾಸ್ತ್ರ ಇದೆ. ಇದು ಯೂಶ್ವಲಿ ಬ್ಲ್ಯಾಕ್ ಕಲರ್ ಥ್ರೆಡ್ ಇರುತ್ತೆ. ಸೊ ನಮಗೆಲ್ಲ ಗೊತ್ತಿರೋ ಹಂಗೆ ದೃಷ್ಟಿ ಆಗಬಾರ್ದು ಅಂತ ಕಾಲ್ಗೆ ಅಮ್ಮಂದರು ಕಟ್ಟಿರ್ತಾರಲ್ವ ಬ್ಲ್ಯಾಕ್ ಥ್ರೆಡ್ಡು, ಇಲ್ಲಾಂದರೆ ಸೊಂಟಕ್ಕೆ ಕಟ್ಟಿರ್ತಾರೆ ಮಕ್ಕಳಿಗೆ ಕಣ್ಣು ದೃಷ್ಟಿ ಆಗದಿರೇ ಇರಲಿ ಅಂತ. ಸೊ ಅದೇ ರೀತಿ ಈ ಒಂದು ರಿಚುವಲಲ್ಲಿ ಸಹ ಈ ಬ್ಲ್ಯಾಕ್ ಥ್ರೆಡ್ ಕಟ್ಟೋದ್ರಿಂದ ಯಾವುದೇ ರೀತಿ ಕಣ್ಣು ದೃಷ್ಟಿ ಬೀಳಲ್ಲ. ಮತ್ತು ಸೋದರ ಮಾವಂದರೆ ಯಾಕೆ ಕಟ್ತಾರೆ ಅಂದರೆ ಅವರು ಪ್ರತಿಯೊಂದು ನಮ್ಮ ಒಂದು ಮೈಲ್ ಸ್ಟೋನ್ಸ್, ಲೈಫ್ದು ಮೈಲ್ ಸ್ಟೋನ್ಸಲ್ಲೂ ಅವ್ರದ್ದು ರೋಲ್ ತುಂಬಾ ಇರುತ್ತೆ. ಅದಕ್ಕೆ ಅವ್ರಿಗೊಂದು ರೆಸ್ಪೆಕ್ಟ್ ಅನ್ನೋ ಥರ ಅವ್ರ ಕೈಯಲ್ಲಿ ಈ ಒಂದು ಶಾಸ್ತ್ರ ಮಾಡಿಸ್ತಾರೆ. ನೆಕ್ಸ್ಟು ಎಲ್ಲ ಮುತ್ತೈದೆಗಳನ್ನ ಕರೆಸಿ ಅರ್ಶಿನ ಶಾಸ್ತ್ರ ಅಂತ. ಸೊ ಅರ್ಶಿಣಕ್ಕೆ ತುಂಬಾ ಪ್ರಾಮುಖ್ಯತೆ ಇದೆ. ಸೊ ಈ ಅರ್ಶಿಣ ಹಚ್ಚೋದ್ರಿಂದ ನಮ್ಮದು ಸ್ಕಿನ್ ಕೇರ್ ರೋಟೀನಲ್ಲಿ ಇದು ಒಂದು ಅರ್ಶಿಣ ಮತ್ತು ಗಂಧ ಇಂಥದನ್ನೆಲ್ಲ ಹಚ್ಚೋದ್ರಿಂದ ಆ ಗ್ಲೋ ಬರಲಿ ಮತ್ತು ಆ ಒಂದು ಶುದ್ಧೀಕರಣದಲ್ಲಿ ಇದು ಒಂದು ಪ್ರೋಸೆಸ್ ಅಂತಲೇ ಹೇಳ್ಬೋದು. ಸೊ ಆ್ಯಕ್ಚುಲಿ ಈ ಹಳದಿ ಶಾಸ್ತ್ರಕ್ಕೆ ನಾವು ಲೈಕ್ ಇವಾಗ ಟ್ರೆಂಡ್ ಆಗಿರೋವಂಥ ಈ ಲೋಟಸ್ದು ಅದು ಸ್ಟ್ಯಾಂಡ್ ಏನು ಬರುತ್ತಲ್ವ ಅದು, ಮತ್ತು ಒಂದು 5 ಬಿಂದಿಗೆ ಇಂಥದ್ದೆಲ್ಲ ತರಿಸಿದ್ವಿ. ಬಟ್ ಮನೇಲಿ ದೊಡ್ಡೋರು ಇರ್ತಾರಲ್ವ, ಅವ್ರಿಗೆ ಅದು ಗೊತ್ತಿಲ್ಲ, ಅದು ನೀವು ಅದಕ್ಕೋಸ್ಕರ ತರಿಸಿದ್ದಾರೆ ಅಂತ. ನಾವೆಲ್ಲ ರೆಡಿಯಾಗಿ ಬರೋಷ್ಟ್ರಲ್ಲಿ ಆಲ್ರೆಡಿ ಆಚೆ ಅವರೇ ಬಿಂದಿಗೆಗಳೆಲ್ಲ ಯೂಶ್ವಲಿ ಹಳೆ ಪ್ರೋಸೆಸ್ ಏನಿರುತ್ತಲ್ವ ಅದನ್ನೇ ಮಾಡಿ ಮುಗಿಸಿದ್ರು. ಸೊ ಇನ್ನು ತರಿಸಿರೋದೆಲ್ಲ ವೇಸ್ಟ್ ಮಾಡೋದು ಬೇಡ ಅಂತ ಈ ಥರ ಇಲ್ಲಿ ಫೋಟೋ ಸೆಷನ್ಸ್ಗೆ ಅಷ್ಟೇ ಮುಂದೆ ಇಟ್ಟು ಜಸ್ಟು ಅದರಲ್ಲೂ ಹೂವು ಮಾತ್ರ ಒಂದು ಪ್ಲೇಟ್ಸ್ ಮೇಲೆ ಇಟ್ಟು ಈ ಥರ ಫೋಟೋ ಸೆಷನ್ಸ್ ಅಷ್ಟೇ ಮಾಡಿಸಿದ್ವಿ. ಇವಾಗ ಡ್ಯಾನ್ಸ್ ಎಲ್ಲ ಮಾಡ್ತಾ ಇದ್ದಾರೆ ಮಕ್ಕಳು.
ಎಸ್. ಹಾಡಮ್ಮ.
ಹಾಡು. ಯಾರವ ನೀನು ಚೆನ್ನಾಗ್ ಆಡ್ತಾನೆ.
ಬೇಡ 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 ಬೇಡ, ತಿಂದು ಆಗಲ್ಲ.
ಚಿನಿ, ನಿಂಗೆ ಯಾವ ಸೂಟ್ ಬರ್ತದ ಹಾಡು.
Yes, good. ಶಬಾಷ್ ಶಬಾಷ್. ಸೋಗೆ ಕೈಯಾದ್ರೆ ಹಿಂಗಂದಮ್ಮ ಅಷ್ಟೇ, ಬಳೆ.
ಸೊ ನೆಕ್ಸ್ಟು ಸ್ವಲ್ಪ ರೀಲ್ಸು ಇಂಥದನ್ನೆಲ್ಲ ಫ್ಯಾಮ್ಲಿ ಫನ್ ಥರ ಇಟ್ಟಿದ್ವಿ. ಸೊ ತುಂಬಾ ಚೆನ್ನಾಗಾಯಿತು ಅಂತಲೇ ಹೇಳ್ಬೋದು ಈ ಒಂದು ಹಳದಿ ಶಾಸ್ತ್ರ. ಆ್ಯಕ್ಚುಲಿ ಬಳೆ ಶಾಸ್ತ್ರ ಇದು ಯಾವುದಕ್ಕೂ ನಾನು ಬರೋಕ್ಕಾಗಿಲ್ಲ, ವರ್ಕಿಂಗ್ ಡೇಸ್ ಇರೋದ್ರಿಂದ ಮತ್ತು ನನ್ನ ಮಕ್ಳಿಗೂ ಸ್ಕೂಲ್ ಇರೋದ್ರಿಂದ ಅದೆಲ್ಲ ಬ್ಯಾಲೆನ್ಸ್ ಮಾಡಿಕೊಂಡು ಜಸ್ಟು ಲಾಸ್ಟ್ ಈವ್ನಿಂಗ್ ತಲೆ ಅರ್ಶಿನಕ್ಕೆ ಮಾತ್ರ ನಾನು ಬಂದಿದ್ದೆ. ಸೊ ಇಲ್ಲಿ ಕೆಲವೊಂದು ವಿಡಿಯೋಸ್ದು ಕ್ಲಾರಿಟಿ ಸ್ವಲ್ಪ ಕಡಿಮೆ ಇದೆ, ಯಾಕಂದರೆ ನನ್ನ ಕಸಿನ್ಸ್ ಅವ್ರ ಫೋನ್ಸಲ್ಲಿರೋದೆಲ್ಲ ಯೂಸ್ ಮಾಡಿಕೊಂಡು ಮಾಡಿರೋವಂಥ ವಿಡಿಯೋ. ಯಾಕಂದರೆ ನನ್ನರಲ್ಲಿ ನಾನು ಈ ಡೆಕೋರೇಷನು ಮತ್ತು ನಾನು ರೆಡಿಯಾಗಿ ಬರೋದಕ್ಕೆ ಎಲ್ಲ ಬ್ಯುಸಿಯಾಗಿದ್ದೆ. ಸೊ ಅದರದ್ದೆಲ್ಲ ಕ್ಯಾಪ್ಚರ್ ಮಾಡೋಕ್ಕಾಗಿರಲಿಲ್ಲ. ಸೊ ಎಲ್ಲರದ್ದು ಫೋನ್ಸ್ದು ಕಂಬೈನ್ ಮಾಡಿ ಈ ಒಂದು ವ್ಲಾಗ್ ಮಾಡಿದ್ದೀನಿ. ಸೊ ಇವತ್ತಿನ ದಿನ ಬೆಳಗ್ಗೆ ಬಂದು ಬಳೆ ಶಾಸ್ತ್ರ ಎಲ್ಲ ಮುಗ್ದಿದೆ, ಎಲ್ಲರೂ ಬಂದು ಬಳೆ ಹಾಕ್ಸ್ಕೊಂಡೆಲ್ಲ ಹೋಗಿದ್ದಾರೆ. ಲಾಸ್ಟು ಸಂಜೆ ಬಂದು ಈ ಒಂದು ಏನಂತಾರೆ ತಲೆ ಅರ್ಶಿನ ಅಂತ ಈ ಒಂದು ಶುದ್ಧೀಕರಣ ಪ್ರೋಸೆಸ್ ಮಾಡಿದರು. ಸೊ ಅದಕ್ಕೆ ಮಾತ್ರ ನಾನು ಅಟೆಂಡ್ ಮಾಡಿದ್ದೆ. ಅದಕ್ಕೆ ಕೆಲವೊಂದು ವಿಡಿಯೋಸಲ್ಲಿ ಅಷ್ಟೇ ನಾನಿದ್ದೀನಿ. ಸೊ ಇವಾಗ ಈ ಒಂದು ಪ್ರೋಸೆಸ್ ಏನಕ್ಕೆ ಮಾಡ್ತೀವಿ ಮತ್ತು ಇದ್ರ ಹಿಂದೆ ಇರೋವಂಥ ಹಿನ್ನೆಲೆ ಏನು ಅಂತ ನಿಮಗೆಲ್ಲ ತಿಳಿಸಿದ್ದೀನಿ. ಸೊ ಇನ್ನೂ ಏನಾದರೂ ನಿಮಗೆ ಗೊತ್ತಿದ್ದರೆ ಈ ಒಂದು ಪ್ರೋಸೆಸ್ ಇನ್ನೇನಕ್ಕೆ ಮಾಡ್ತೀವಿ ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಕೊಡಿ. ಸೊ ಇವಳು ಬಂದು ನನ್ನ childhood friend, after long time meet ಮಾಡಿದ್ವಿ. ಅದಕ್ಕೆ ಅವಳ ಜೊತೆನೂ ಸ್ವಲ್ಪ ಫೋಟೋಸ್ ಎಲ್ಲ ತೆಗೆಸ್ಕೊಂಡು, ನಾನು ಮೆಹಂದಿ ಶಾಸ್ತ್ರದಲ್ಲೆಲ್ಲ ಇರಲಿಲ್ಲ. ಆ್ಯಕ್ಚುಲಿ ನಾನು ತುಂಬ ಪ್ರೀ ವೆಡ್ಡಿಂಗ್ ರಿಚುವಲ್ಸ್ ಯಾವುದೇ ಫಂಕ್ಷನ್ಸಲ್ಲಿ ಇರಲಿಲ್ಲ. ಅದಕ್ಕೆ ನಾನು ಯಾಕೆ ಮಿಸ್ ಮಾಡೋದು ಅಂತ ಇವತ್ತೇ ಅದು ಮೆಹಂದೀಸ್ ಎಲ್ಲ ತರಿಸಿ ನಾವು ಒಂದು ಫೋಟೋ ಸೆಷನ್ ಅಂತ ಮಾಡ್ಕೊಂಡ್ವಿ. ಯಾರ್ಯಾರು ಮೆಹಂದಿ ಶಾಸ್ತ್ರದಲ್ಲಿರಲಿಲ್ಲ ಅವರೆಲ್ಲ.
ಸೊ ಹೀಗಿತ್ತು ನಮ್ಮ ಒಂದು ದಿನ. ನಿಮ್ಮೆಲ್ಲರಿಗೂ ಈ ಒಂದು ವ್ಲಾಗ್ ಇಷ್ಟ ಆಗಿದೆ, ಸ್ವಲ್ಪನಾದರೂ ಎಲ್ಲೋ ಒಂದು ಕಡೆ ಇನ್ಫಾರ್ಮೇಟಿವ್ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಕೊನೆ ತನಕ ನೋಡ್ತಾ ಇರೋ ಪ್ರತಿಯೊಬ್ಬರಿಗೂ thank you ಹೇಳ್ತಾ, ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರಾ ನೋಡ್ತಾ ಇದ್ದೀರಾ, ಇಲ್ಲ ನೀವೇನಾದರೂ ಫಸ್ಟ್ ಟೈಮ್ ವ್ಯೂವರ್ಸ್ ಆಗಿ ನನ್ನ ಒಂದು ವ್ಲಾಗ್ ಸ್ವಲ್ಪನಾದರೂ ನಿಮಗೆ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಈ ಒಂದು ವ್ಲಾಗ್ನ ನಿಮ್ಮ ಫ್ಯಾಮ್ಲಿ ಮತ್ತು ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ.